Hi hi hello ನಮಸ್ಕಾರ ಎಲ್ಲರಿಗೂ Naturespirit nine at Kannada Tarotcard ರೀಡಿಂಗಿಗೆ welcome. ಇವತ್ತಿನ ರೀಡಿಂಗ್ ಯಾವುದಪ್ಪ ಅಂದರೆ, ಈ ವಾರದ ಸಂದರ್ಭಗಳಿಗೆ ತಕ್ಕ ಅಂತೆ ದೇವತೆಗಳ ಸಂದೇಶಗಳು ಏನಿರುತ್ತೆ ಅನ್ನೋದ್ರ ಬಗ್ಗೆ ರೀಡಿಂಗನ್ನು ತಗೋತಾ ಇದ್ದೀನಿ. ಅಂದರೆ ಏಂಜಲ್ ಗೈಡೆನ್ಸ್ಗಳ ಬಗ್ಗೆ ರೀಡಿಂಗನ್ನು ತಗೋತಾ ಇದ್ದೀನಿ. ಸೊ eleventh ಜೂನಿಂದ eighteenth ವರೆಗಿನ ರೀಡಿಂಗ್ ಆಗಿರುತ್ತೆ. ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರೋದ್ರಿಂದ ನಿಮಗೆ ರೆಸೊನೇಟ್ ಆದರೆ ಮಾತ್ರ ತಗೊಳ್ಳಿ. ಹಾಗೇನೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್, ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜನ್ನು ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ತಗೋಬಹುದು. ಓಕೆ, ರೀಡಿಂಗ್ಗಳನ್ನು ತಗೊಳ್ಳೋದಕ್ಕೆ ಮುಂಚಿತವಾಗಿ ಪ್ಲೀಸ್ ಸೆಲೆಕ್ಟ್ your option. ಆಪ್ಷನ್ಗಳು ಬರ್ತಾ ಇದೆ ಅಲ್ವಾ? ವೆರಿ ಗುಡ್. ಕೋಕೋನಟ್ ಅನ್ನ ನೀವು ಸೆಲೆಕ್ಟ್ ಮಾಡ್ಕೊಂಡ್ರೆ ಅದು pile number one. Kiwi fruit ಅನ್ನ ಸೆಲೆಕ್ಟ್ ಮಾಡ್ಕೊಂಡ್ರೆ ಪೈಲ್ ನಂಬರ್ ಟೂ ಆಗಿರುತ್ತೆ. ಆಯ್ಕೆಯನ್ನು ಮಾಡ್ಕೊಳ್ಳುವಾಗ ಬಹಳ ಕಾನ್ಸಂಟ್ರೇಷನ್ ಇಂದ ಆಯ್ಕೆಯನ್ನ ಮಾಡ್ಕೊಳ್ಳಿ. ನಿಮ್ಮ ಸಿಚುಯೇಷನ್ಗಳು ಅಥವಾ ಸಂದರ್ಭಗಳು ಯಾವುದೇ ಇದ್ರೂ ಕೂಡ ಸಂದರ್ಭಗಳಿಗೆ ತಕ್ಕ ಹಾಗೆಯೇ ಗಮನಿಸಿಯೇ ಏಂಜಲ್ಸ್ಗಳು ನಿಮಗೆ ಗೈಡೆನ್ಸ್ ಅನ್ನ ಕೊಡ್ತಾ ಇರ್ತಾರೆ. ಓಕೆ, ಸೊ ಹಾಗೇನೆ ಡಿಸ್ಕ್ರಿಪ್ಷನ್ ಬಾಕ್ಸಿನಲ್ಲಿ ಪ್ರತಿ ಪೈಲ್ನ ಟೈಮಿಂಗ್ಸ್ ಅನ್ನ ಕ್ಲಿಯರ್ ಆಗಿಯೇ ಮೆನ್ಷನ್ ಮಾಡಿರ್ತೀನಿ. ನೀವು ಯಾವ ಪೈಲನ್ನು ಸೆಲೆಕ್ಟ್ ಮಾಡ್ಕೊಂಡಿರ್ತೀರೋ ಆ ಪೈಲ್ನ ಟೈಮಿಂಗ್ಸ್ ಅನ್ನ ನೋಡಿ ಸ್ಕಿಪ್ ಆಗಿ ನಿಮ್ಮ ರೀಡಿಂಗ್ಸ್ಗಳನ್ನ ನೀವು ತಗೋಬಹುದು. ರೀಡಿಂಗ್ ಅನ್ನ ಶುರು ಮಾಡೋಣ. Okay, let start. Pile number one. Pile number one ಯಾರೆಲ್ಲ ಸೆಲೆಕ್ಟ್ ಅನ್ನ ಮಾಡ್ಕೊಂಡಿದ್ದೀರೋ ಅವರಿಗೆ ಬಂದಿರುವಂತಹ ಮೊದಲ ಸಂದೇಶ ಏಂಜಲ್ಸ್ಗಳ ಕಡೆಯಿಂದ ಅಂದ್ರೆ ಮೆಡಿಟೇಷನ್ ಬ್ರಿಂಗ್ ಆನ್ಸರ್ ಅನ್ನುವಂತಹ ಒಂದು ಕಾರ್ಡ್ ಅನ್ನ ಕೊಟ್ಟಿದ್ದಾರೆ. ಅಂದ್ರೆ ನಿಮ್ಮ ಸಿಚುಯೇಷನ್ಸ್ಗಳನ್ನ ಕರೆಕ್ಟಾಗಿ ಕೂತ್ಕೊಂಡು ಯೋಚನೆ ಮಾಡಿದ್ರೆ ಅದಕ್ಕೊಂದು ಪರಿಹಾರ ಅನ್ನೋದು ಅಥವಾ ಅದಕ್ಕೊಂದು ಆನ್ಸರ್ ಅನ್ನೋದು ಖಂಡಿತವಾಗಿಯೂ ಸಿಗತ್ತೆ. ಏನೂ ಗೊಂದಲ ಮಾಡ್ಕೊಳ್ಳುವಂತಹ ಅವಶ್ಯಕತೆ ಏನು ಇಲ್ಲ. ಕನ್ಫ್ಯೂಷನ್ಸ್ ಅಂತೂ ಮಾಡ್ಕೊಳ್ಳೇಬೇಡಿ ಅನ್ನುವಂತಹ ಮಾಹಿತಿಯನ್ನ ಕೊಡ್ತಾ ಇದ್ದಾರೆ. ಯಾಕೆ ಅಂದ್ರೆ ಎಷ್ಟೋ ವಿಚಾರಗಳ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಇಲ್ಲದೆ ಇದ್ರೂ ಕೂಡ ನೀವು ಏನಾಗಿರಬಹುದು ಅನ್ನುವಂತಹ ಗೆಸ್ ಅನ್ನ ಮಾಡಿದಾಗ ಅಥವಾ ಆ ವಿಚಾರದ ಬಗ್ಗೆ ನೀವು ಆಲೋಚನೆಯನ್ನ ಮಾಡಿದಾಗ ನಿಮ್ಗೆ ಆನ್ಸರ್ಗಳು ಖಂಡಿತವಾಗಿಯೂ ಸಿಗುವಂತಹ ಸಾಧ್ಯತೆಗಳಿದೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಇನ್ನೊಂದು ನೆಕ್ಸ್ಟ್ ಕಾರ್ಡಿನಲ್ಲಿ let go ಅನ್ನುವಂತಹ ಕಾರ್ಡ್ ಬಂದಿರೋದ್ರಿಂದ ನಿಮಗೆ ಕೆಲವೊಂದು ಆನ್ಸರ್ಗಳು ಗೊತ್ತಾದ ತದನಂತರದಲ್ಲಿ ನೀವು ಏನು ಆಕ್ಷನ್ಸ್ ಅನ್ನ ತಗೋಬೇಕೋ ಅದರ ಮುಂದುವರಿಕೆಯನ್ನ ನೀವು ಮಾಡ್ಕೋಬಹುದು ಅನ್ನುವಂತಹ ಆನ್ಸರ್ ಅನ್ನ ಕೊಡ್ತಾ ಇದ್ದಾರೆ. ಈ ಎರಡೂ ಕೆಲಸಗಳನ್ನ ನೀವು ಮಾಡೋದ್ರಿಂದ ಯಾವುದೇ ಮೂಮೆಂಟ್ಸ್ಗಳನ್ನ ತಗೊಂಡ್ರು ಅದರಲ್ಲಿ ಒಂದು ಹ್ಯಾಪಿ ಆದಂತಹ ಒಂದು ಬಿಗ್ ಚೇಂಜಸ್ಗಳು ಖಂಡಿತವಾಗಿಯೂ ಆಗುವಂತಹ ಸಾಧ್ಯತೆಗಳಿದೆ ಅನ್ನುವಂತಹ ಒಂದು ಸಂದೇಶವನ್ನ ಕೊಡ್ತಾ ಇದ್ದಾರೆ. ಏನಂದ್ರೆ ಕೆಲವೊಂದು ಸಿಚುಯೇಷನ್ಸ್ಗಳಲ್ಲಿ ನಿಮ್ಗೆ ಏನಾಗಿದೆ ಅನ್ನೋದು ಗೊತ್ತಾಗ್ತಾ ಇರಲ್ಲ ಅಥವಾ ನೀವು ನೋಡಿರೋದಿಲ್ಲ. ಅಂತಹ ಸಂದರ್ಭದಲ್ಲಿ ನೀವು ಏನಾಗಿರಬಹುದು ಅಂತ ಆಲೋಚನೆಯನ್ನ ಮಾಡಿದ್ರೆ ಖಂಡಿತವಾಗಿಯೂ ಸ್ಪಿರಿಟ್ಸ್ಗಳು ನಿಮ್ಗೊಂದು ಆನ್ಸರ್ ಅನ್ನ ಕೊಡ್ತಾರೆ, ಏನ್ ಸಿಚುಯೇಷನ್ ಅಲ್ಲಿ ನಡೆದಿರಬಹುದು ಅಂತ. ಆ ಸಿಚುಯೇಷನ್ಸ್ ಗಳನ್ನ ಆಧಾರವಾಗಿಟ್ಕೊಂಡೇ ನೀವು ಕ್ವಶನ್ಸ್ಗಳನ್ನ ಕೇಳೋದಿರ್ಬೋದು, ಎದುರಿಗಿರುವಂತಹ ವ್ಯಕ್ತಿಯ ಜೊತೆಯಲ್ಲಿ ಕಾನ್ವರ್ಸೇಷನ್ಸ್ ಅನ್ನ ಮಾಡಿ ನೀವು ಏನು ಮುಂದುವರಿಕೆಗಳನ್ನ ಮಾಡ್ಬೋದೋ ಅದನ್ನ ಖಂಡಿತವಾಗಿಯೂ ಮಾಡುವಂತಹ ಸಾಧ್ಯತೆಗಳಿದೆ ಅನ್ನೋದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಈ ನಿಯರ್ ಫ್ಯೂಚರಿನಲ್ಲಿ ಕೆಲವೊಂದು ಆಕ್ಷನ್ಸ್ ಗಳನ್ನ ನೀವು ತಗೋಬೇಕಾಗತ್ತೆ. ಯಾಕೆ ಅಂದ್ರೆ ಎಷ್ಟೋ ವಿಚಾರಗಳು ನಿಮ್ಮ ನಿಮ್ಮದೇ ಆದಂತಹ ಅಥವಾ ನಿಮ್ಮ ಮನೆಯ ವಿಚಾರಗಳೇ ನಿಮಗೆ ಗೊತ್ತಿಲ್ಲದೆ ಇದ್ದಾಗ ಯಾರೋ ಥರ್ಡ್ ಪಾರ್ಟಿ ಸಿಚುಯೇಷನ್ಸ್ಗಳಲ್ಲಿ ಎಂಟ್ರಿ ಆಗಿ ಅವರು ನಿಮ್ಮ ಕೆಲಸಗಳಲ್ಲಿ ಕೆಲಸಗಳನ್ನ ಮಾಡುವಂತಹದ್ದು ಅಥವಾ ನಿಮಗೆ ಗೊತ್ತಿಲ್ಲದ ಹಾಗೆ ನಿಮ್ಮ ವಿಚಾರಗಳಲ್ಲಿ ಅಥವಾ ನಿಮ್ಮ ವ್ಯವಹಾರಗಳಲ್ಲಿ ಮುಂದುವರಿಕೆಗಳನ್ನ ಮಾಡ್ತಿದ್ರೆ ಇನ್ ನಿಯರ್ ಫ್ಯೂಚರ್ ಅಲ್ಲಿ ಇದನ್ನೆಲ್ಲವನ್ನ ನೀವು ಸ್ಟಾಪ್ ಮಾಡ್ಬೇಕಾಗತ್ತೆ. ಟೇಕ್ ಆಕ್ಷನ್ಸ್, ಪ್ರತಿ ಒಂದು ವಿಚಾರಗಳ ಮೂಮೆಂಟ್ಸ್ಗಳನ್ನು ಕೂಡ ನೀವೇ ತಗೋಬೇಕು. ಹೆಲ್ಪ್ಫುಲ್ ಪೀಪಲ್, ಅದಕ್ಕೆ ಸಹಾಯ ಯಾರ್ದಾರು ಬೇಕು ಅಂದ್ರೆ ಸಹಾಯವನ್ನ ಪಡ್ಕೋಬೇಕೇ ಹೊರತು ಎಲ್ಲವನ್ನ ನಂಬಿ ಒಬ್ರಿಗೆ ಬಿಡೋದಾಗ್ಲಿ, ಆ ವ್ಯಕ್ತಿಯಿಂದ ಮೋಸ ಮಾಡ್ಕೊಳ್ಳೋದಾಗ್ಲಿ, ಈ ತರಹದ ಕೆಲಸಗಳನ್ನ ಮಾಡ್ಕೋಬೇಡಿ ಅನ್ನುವಂತಹ ಉತ್ತರವನ್ನೇ ಕೊಡ್ತಾ ಇದ್ದಾರೆ. ಯಾಕಂದ್ರೆ ನಂಬಿದಂತಹ ವ್ಯಕ್ತಿ ಯಾವಾಗ ನಿಮಗೆ ಮೋಸಗಳನ್ನ ಮಾಡ್ತಾರೋ ಅಥವಾ ಯಾವಾಗ ಸುಳ್ಳುಗಳನ್ನ ಹೇಳುವಂತಹ ಸಂದರ್ಭಗಳು ಬರುತ್ತೋ ಅಂತಹ ಸಂದರ್ಭದಲ್ಲಿ ನೀವು ಆಕ್ಷನ್ಸ್ ಗಳನ್ನ ತಗೋಬೇಕಾಗತ್ತೆ. ಯಾವುದೇ ಆಕ್ಷನ್ಸ್ ಗಳನ್ನ ತಗೊಂಡ್ರು ಕೂಡ ನಿಮಗೆ ಅದರಲ್ಲಿ ಸಹಾಯವನ್ನ ಕೇಳಬೇಕು, ಬೇರೆಯವರ ಸಹಾಯವನ್ನ ಅಂದ್ರೆ ಆ ಸಹಾಯವನ್ನ ಪಡ್ಕೊಳ್ಳೋದ್ರ ಮೂಲಕ ನೀವು ಮುಂದುವರಿಕೆಗಳನ್ನ ಮಾಡ್ಕೊಳ್ಳಿ. ಎಲ್ಲರನ್ನ ನಂಬಿ ಅವರಿಗೆ ಎಲ್ಲಾ ಕೆಲಸಗಳನ್ನ ಮಾಡೋದಕ್ಕೆ ಬಿಡಬೇಡಿ ಅನ್ನುವಂತಹ ವಿಚಾರವನ್ನ ಹೇಳ್ತಾ ಇದ್ದಾರೆ. ನಿಮ್ಮ ಮನೆಯ ಅಥವಾ ನಿಮ್ಮ ಪರ್ಸನಲ್ ವಿಚಾರಗಳನ್ನ ನೀವೇ ಮಾಡ್ಕೊಳ್ಳೋದು ಒಳ್ಳೆಯದು ಅನ್ನುವಂತಹ ಮಾಹಿತಿಯನ್ನ ಈ ವಾರಕ್ಕೋಸ್ಕರವಾಗಿ ನಿಮ್ಗೋಸ್ಕರ ಕೊಡ್ತಾ ಇದ್ದಾರೆ. ಇದಿಷ್ಟು ಪೈಲ್ ನಂಬರ್ ಒನ್ ಅವರ ರೀಡಿಂಗ್ ಆಗಿರುತ್ತೆ. ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ. ನಾನು ನಿಮ್ಮನ್ನ ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೇನೆ ಅಂತ ಹೇಳ್ತಾ ಅಲ್ಲಿವರೆಗೂ take care, bye. Go to the next pile number two. Okay, pile number two ಯಾರೆಲ್ಲ ಸೆಲೆಕ್ಟ್ ಅನ್ನ ಮಾಡ್ಕೊಂಡಿದ್ದೀರೋ ಈ ವಾರಕ್ಕೆ ಸಂಬಂಧಪಟ್ಟಂತೆ ನಿಮಗೆ ಬಂದಿರುವಂತಹ ಮೊದಲನೇ ಕಾರ್ಡ್ ಯಾವ್ದಪ್ಪ ಅಂದ್ರೆ ಇಂಪ್ರೂವಿಂಗ್ ಹೆಲ್ತ್ ಅನ್ನುವಂತಹ ಕಾರ್ಡು ರೆಪ್ರೆಸೆಂಟ್ ಆಗ್ತಾ ಇದೆ. ಅಂದ್ರೆ ಹೆಲ್ತಿನ ಕಡೆಗೆ ತುಂಬಾ ಗಮನವನ್ನ ನೀವು ಕೊಡ್ಬೇಕಾಗತ್ತೆ. Within the next few ವೀಕ್ಸ್ಗಳಲ್ಲಿ ನೀವು ಹೆಲ್ತಿನ ಬಗ್ಗೆ ನೀವು ಗಮನವನ್ನ ಕೊಡದೇ ಇದ್ರೆ ಹೆಲ್ತಿನ ವಿಚಾರವಾಗಿ ಸ್ವಲ್ಪ ಕನ್ಫ್ಯೂಷನ್ಸ್ಗಳಾಗುವಂತಹ ಸಾಧ್ಯತೆಗಳು ಇರತ್ತೆ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಅಂದ್ರೆ ಹೆಲ್ತಿನ ವಿಚಾರಕ್ಕೆ ಸಂಬಂಧಪಟ್ಟಂತೆ ತುಂಬಾ ಗಮನವನ್ನ ಕೊಟ್ಕೊಳ್ಳಿ. ಇಲ್ಲ ಅಂದ್ರೆ ವಿತಿನ್ ಫ್ಯೂ ವೀಕ್ಸ್ಗಳಲ್ಲಿ ನಿಮಗೆ ಹೆಲ್ತಿನ ವಿಚಾರದಲ್ಲಿಯೇ ವೇರಿಯೇಷನ್ಸ್ಗಳಾಗುವಂತಹ ಸಾಧ್ಯತೆಗಳಿರುತ್ತೆ ಅಥವಾ ಹೆಲ್ತಿನ ವಿಚಾರದಲ್ಲಿ ಕೆಲವೊಂದು ಕನ್ಫ್ಯೂಷನ್ಸ್ಗಳಾಗುವಂತಹ ಸಾಧ್ಯತೆಗಳಿದೆ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಇನ್ನೊಂದು ನಿಮಗೆ ಕೊಟ್ಟಿರುವಂತಹದ್ದು don't stop ಅನ್ನುವಂತಹ ಕೆಲವೊಂದು ಇನ್ಫಾರ್ಮೇಶನ್ಸ್ ಅನ್ನ ನಿಮ್ಗೋಸ್ಕರವಾಗಿ ಕೊಟ್ಟಿದ್ದಾರೆ. Don't stop ಅಂದ್ರೆ ಯಾವ ಕೆಲಸವನ್ನ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀರೋ ಅಥವಾ ಯಾವ ಮುಂದುವರಿಕೆಗಳನ್ನ ಮಾಡ್ಬೇಕಂತ ಅನ್ಕೊಂಡಿದ್ದೀರೋ ಆ ಮುಂದುವರಿಕೆಗಳ ಕಡೆಗೆ ಹೆಚ್ಚು ಗಮನವನ್ನ ಕೊಡಿ. ಯಾವುದೇ ವಿಚಾರದಲ್ಲಿಯೂ ಕೂಡ ಅದನ್ನ ಸ್ಟಾಪ್ ಅನ್ನ ಮಾಡಬೇಡಿ ಅಥವಾ ಅದನ್ನ ತಡೆ ಹಿಡಿಯುವಂತಹ ಕೆಲಸಗಳನ್ನ ಮಾಡೋಕ್ ಹೋಗ್ಬೇಡಿ. ಯಾವಾಗ್ಲೂ ಕೂಡ ರಿಮೈನಿಂಗ್ ಪಾಸಿಟಿವಿಟಿಯ ರೀತಿಯಲ್ಲಿ ನೀವು ಮೂಮೆಂಟ್ಸ್ ಗಳನ್ನ ತಗೊಳ್ಳುವಂತಹ ಅವಶ್ಯಕತೆ ಇದೆ ಅನ್ನುವಂಥದ್ದನ್ನ ಹೇಳ್ತಾ ಇದ್ದಾರೆ. ಯಾಕೆ ಅಂದ್ರೆ ಈ ಹೆಲ್ತಿನ ವಿಚಾರಕ್ಕಾಗ್ಲಿ, ನೀವು ಮಾಡುವಂತಹ ವಿಚಾರಕ್ಕಾಗ್ಲಿ ಅಥವಾ ಮಾಡುವಂತಹ ಕೆಲಸಗಳಾಗ ಕೆಲಸಗಳನ್ನ ಒಂದಕ್ಕೊಂದಕ್ಕೆ ತಾಳೆ ಹಾಕಿ ಯಾವುದೋ ಕೆಲಸವನ್ನ ಯಾವುದಕ್ಕೋ ತಾಳೆ ಹಾಕೋದು ಅಥವಾ ಅದನ್ನ ಸ್ಟಾಪ್ ಮಾಡೋದು ಈ ತರಹದ್ದೇನು ಮಾಡಬೇಡಿ. ಹೆಲ್ತಿನ ಬಗ್ಗೆ ಏನ್ ಕಾನ್ಸಂಟ್ರೇಷನ್ ಮಾಡ್ಬೇಕೋ ಅದನ್ನ ಮಾಡಿ, ನಿಮ್ಮ ಕೆಲಸಗಳಲ್ಲಿ ಏನ್ ಕಾನ್ಸಂಟ್ರೇಷನ್ ಮಾಡಿ ಮುಂದುವರಿಕೆಗಳನ್ನ ಮಾಡ್ಬೇಕೋ ಅದನ್ನ ಮಾಡಿ. ಅದಕ್ಕೋಸ್ಕರ ಇದನ್ನ ನಿಲ್ಸೋದಾಗ್ಲಿ, ಇದಕ್ಕೋಸ್ಕರ ಅದನ್ನ ನಿಲ್ಸೋದಾಗ್ಲಿ ಏನನ್ನು ಮಾಡಕ್ ಹೋಗ್ಬೇಡಿ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಯಾವುದೇ ಕೆಲಸಗಳನ್ನ ಮಾಡುವಾಗ ಒಂದು ಪಾಸಿಟಿವಿಟಿಯ ರೀತಿಯಲ್ಲಿ ನೀವು ಮುಂದಕ್ಕೆ ಹೋಗ್ಬೇಕು. ಯಾಕಂದ್ರೆ ನೆಗೆಟಿವ್ ಥಾಟ್ಸ್ ಗಳನ್ನ ಮಾಡಿ ಯಾವಾಗ ಮೂಮೆಂಟ್ಸ್ ಗಳನ್ನ ಮಾಡೋ ಪ್ರಯತ್ನಗಳನ್ನ ಮಾಡ್ತೀರೋ ಆಗ ಆಗುವಂತಹ ಕೆಲಸಗಳಲ್ಲಿ ತುಂಬಾ ಅಡೆತಡೆಗಳು ಬರುವಂತಹ ಸಾಧ್ಯತೆಗಳಿರುತ್ತೆ. ನಾನು ಮಾಡ್ತಾ ಇರುವಂತಹ ಕೆಲಸ ಕರೆಕ್ಟ್ ಆಗಿದೆ ಅನ್ನುವಂತಹ ಮನಸ್ಥಿತಿಯನ್ನ ಇಟ್ಕೊಂಡು ನೀವು ಮಾಡಿದಾಗ ಮಾತ್ರ ಅಥವಾ ನಂಬಿಕೆಗಳನ್ನ ಇಟ್ಕೊಂಡು ಮಾಡಿದಾಗ ಮಾತ್ರವೇ ನೀವು ಅಲ್ಲಿ ಒಂದು ಪಾಸಿಟಿವ್ ಚೇಂಜಸ್ ಅನ್ನಾಗ್ಲಿ ಅಥವಾ ಅದರಲ್ಲಿ ಒಂದು ಅಚೀವ್ ಅನ್ನಾಗ್ಲಿ ಮಾಡೋದಿಕ್ಕೆ ಸಾಧ್ಯ ಆಗತ್ತೆ ಅನ್ನುವಂತಹ ಕೆಲವೊಂದು ಗೈಡೆನ್ಸ್ ಅನ್ನ ಕೊಡ್ತಾ ಇದ್ದಾರೆ. ಸೊ ಅಲ್ಲಿಗೆ ನಿಮ್ಮ ಕೆಲಸಗಳನ್ನ ಯಾವುದನ್ನೂ ಸ್ಟಾಪ್ ಮಾಡೋ ಅವಶ್ಯಕತೆ ಇಲ್ಲ. ನೀವು ಹೆಲ್ತಿನ ಕಡೆಗೆ ಗಮನ ಕೊಟ್ಟರೆ ಸಾಕು. ಆ ಹೆಲ್ತಿನ ವೇರಿಯೇಷನ್ಸ್ ಅನ್ನ ಮಾಡ್ಕೊಂಡ್ರೆ ಆಗ ನಿಮಗೆ ಕನ್ಫ್ಯೂಷನ್ ಆಗುತ್ತೆ ಹೊರತು ಮಾಡುವಂತಹ ಕೆಲಸದಲ್ಲಿ ಅಡೆತಡೆಗಳನ್ನ ಮಾಡ್ಕೋಬೇಡಿ. ಪಾಸಿಟಿವ್ ಆಗಿರಿ, ನೆಗೆಟಿವ್ ಥಿಂಕಿಂಗ್ ಅನ್ನ ಮಾಡಬೇಡಿ. ಯಾವುದೇ ಕೆಲಸಗಳನ್ನ ಮಾಡುವಾಗ ನಂಬಿಕೆ ಇಟ್ಟು ಆ ಕೆಲಸಗಳನ್ನ ಮಾಡಿ ಅನ್ನುವಂತಹ ಮಾಹಿತಿಯನ್ನ ಈ ವಾರದ ಗೈಡೆನ್ಸ್ ಆಗಿ ಕೊಡ್ತಾ ಇದ್ದಾರೆ. ಈ ತರಹದ ಗೈಡೆನ್ಸ್ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರುವಂತಹ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ. ನಾನು ನಿಮ್ಮನ್ನ ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.